ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸಕ್ಕೆ ಮಾಂಗಲ್ಯವನ್ನು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬೇಕು, ಮಾಂಗಲ್ಯವನ್ನು ಸಿದ್ಧಪಡಿಸಿಕೊಳ್ಳುವಾಗ ಎಷ್ಟು ಎಳೆಯ ದಾರವನ್ನು ತೆಗೆದುಕೊಳ್ಳಬೇಕು, ಹಾಗೆ ಕಳಸದ ವಿಸರ್ಜನೆಯ ನಂತರ ಈ ಮಾಂಗಲ್ಯವನ್ನು ಏನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಕಳಸವನ್ನು ಸ್ಥಾಪನೆ ಮಾಡಿ ಕಳಸಕ್ಕೆ ಲಕ್ಷ್ಮಿಯನ್ನು ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ಕಳಸವನ್ನು ಸ್ಥಾಪನೆ ಮಾಡಿದ ನಂತರ ಕಳಸದ ಕುತ್ತಿಗೆ ಭಾಗಕ್ಕೆ ಮಾಂಗಲ್ಯವನ್ನು ಹಾಕಬೇಕು. ಕೆಲವರು ಚಿನ್ನದ ತಾಳಿ ಇರುತ್ತದೆ, ಚಿನ್ನದ ತಾಳಿಯನ್ನು ಲಕ್ಷ್ಮಿಯ ಲಕ್ಷ್ಮಿಗೆ ಅರ್ಪಿಸುತ್ತಾರೆ. ಕೆಲವರ ಮನೆಯಲ್ಲಿ ಚಿನ್ನದ ತಾಳಿ ಇರುವುದಿಲ್ಲ, ಅಂಥವರು ಅರಿಶಿನದ ಕೊಂಬಿನಿಂದ ತಾಳಿಯನ್ನು ಸಿದ್ಧಪಡಿಸಿಕೊಂಡು ಆ ಮಾಂಗಲ್ಯವನ್ನು ವರಮಹಾಲಕ್ಷ್ಮಿಯ ಕಳಸಕ್ಕೆ ಹಾಕಲಾಗುತ್ತದೆ. ಅರಿಶಿನದ ಕೊಂಬಿನಿಂದ ಮಾಂಗಲ್ಯವನ್ನು ಸಿದ್ಧಪಡಿಸಿಕೊಳ್ಳುವುದು ತುಂಬಾ ಶ್ರೇಷ್ಠವಾದದ್ದು. ಇದನ್ನು ಲಕ್ಷ್ಮಿಗೆ ಅರ್ಪಿಸುವುದು ತುಂಬಾ ಶ್ರೇಷ್ಠವಾದದ್ದು. ಹಾಗಾದರೆ ಈ ಅರಿಶಿನದ ಕೊಂಬಿನಿಂದ ಮಾಂಗಲ್ಯವನ್ನು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬೇಕು, ಹಾಗೆ ಕಳಸದ ವಿಸರ್ಜನೆಯ ನಂತರ ಈ ಅರಿಶಿನದ ಕೊಂಬಿನ ಮಾಂಗಲ್ಯವನ್ನು ಏನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅರಿಶಿನದ ಕೊಂಬಿನ ಮಾಂಗಲ್ಯವನ್ನು ತಯಾರು ಮಾಡಲು ಅರಿಶಿನದ ಕೊಂಬು ಬೇಕು, ಕೌಲು ಹೊಡೆದಿರೋಂಥ ಅರಿಶಿನದ ಕೊಂಬು ಬೇಕು, ಹಾಗೆ ಹಂಗನೂಲು, ಅರಿಶಿನ, ಕುಂಕುಮ, ಹಾಗೆ ಸ್ವಲ್ಪ ನೀರು. ಇಷ್ಟು ಮಾಂಗಲ್ಯವನ್ನು ತಯಾರು ಮಾಡೋದಕ್ಕೆ ಸಿದ್ಧಪಡಿಸಿಕೊಳ್ಳಬೇಕು. ಮೊದಲಿಗೆ ಹಂಗನೂಲನ್ನು ತೆಗೆದುಕೊಂಡು ಆ ಅಂಗದಾರದಲ್ಲಿ ಅಥವಾ ಅಂಗನೂಲನ್ನು ಅಂಗನೂಲಲ್ಲಿ ಐದು ಎಳೆಯ ದಾರವಾಗಿ ಮಾಡ್ಕೋಬೇಕು. ಐದು ಎಳೆಯ ದಾರ ಮಾಡ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕೌಲು ಹೊಡೆದಿರೋ ಅಂಥ ಅರಿಶಿನದ ಕೊಂಬನ್ನೇ ತೆಗೆದುಕೊಳ್ಬೇಕು. ಅದರಲ್ಲಿ ಕೌಲು ಇರಲೇಬೇಕು. ಈ ರೀತಿ ಸ್ಟ್ರೈಟಾಗಿರೋ ಅರಿಶಿನದ ಕೊಂಬನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಕೌಲು ಹೊಡೆದಿರೋ ಅಂಥ ಅರಿಶಿನದ ಕೊಂಬನ್ನೇ ನೀವು ತೆಗೆದುಕೊಳ್ಬೇಕು ಮಾಂಗಲ್ಯವನ್ನು ಮಾಡಲು. ನಂತರ ಅಂಗನೂಲನ್ನು ತೆಗೆದುಕೊಂಡು ಅದರಲ್ಲಿ ಐದು ಎಳೆಯಾಗಿ ಮಾಡ್ಕೋಬೇಕು. ಐದು ಎಳೆಯ ದಾರವನ್ನಾಗಿ ಮಾಡ್ಕೋಬೇಕು. ಎಷ್ಟು ದಾ ನೀವು ಕೆಲವು ಕೆಲವರು ಐದು ಎಳೆಯ ದಾರವನ್ನೇ ಅಂಗನೂಲನ್ನು ತಂದಿರ್ತಾರೆ. ಅದರಲ್ಲಿ ಎಷ್ಟು ಎಳೆ ಇರುತ್ತೋ ಅದನ್ನು ನೋಡಿಕೊಂಡು ನೀವು ಐದು ಎಳೆಯಾಗಿ ಮಾಡ್ಕೋಬೇಕು. ನಾನಿಲ್ಲಿ ಐದು ಎಳೆಯ ದಾರವನ್ನು ಮಾಡ್ಕೊಂಡು ಮಾಡಿಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಕಳಸಕ್ಕೆ ಕುತ್ತಿಗೆ ಭಾಗಕ್ಕೆ ಎಷ್ಟು ಬೇಕೋ, ದಾರ ಕಟ್ಟೋದಕ್ಕೆ ಎಷ್ಟು ಬೇಕೋ ಅಷ್ಟು ಉದ್ದ ನೀವು ಐದು ಎಳೆಯಾಗಿ ತೆಗೆದುಕೊಳ್ಳಿ. ಅದು ಆ ದಾರವನ್ನು ನೀರಲ್ಲಿ ನೆನೆಸಿ ಅದನ್ನು ಈ ರೀತಿ ಅರಿಶಿನದಲ್ಲಿ ಡಿಪ್ ಮಾಡಬೇಕು. ಡಿಪ್ ಮಾಡಿದ್ರೆ ಸಾಕು, ಅದರಲ್ಲಿ ಅರಿಶಿನ ಎಲ್ಲ ಸ್ಪ್ರೆಡ್ ಆಗುತ್ತೆ. ನೋಡಿ, ಕರೆಕ್ಟಾಗಿ ಅರಿಶಿನ ಎಲ್ಲ ಸ್ಪ್ರೆಡ್ ಆಗೋ ರೀತಿ ಆ ದಾರವನ್ನು ಮಾಡ್ಕೋಬೇಕು. ಸ್ನೇಹಿತರೆ, ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ನೋಡಿಲ್ಲ ಅಂದರೆ ಒಂದ್ಸಲಿ ಹೋಗಿ ನೋಡಿ. ಕಳಸದ ಸ್ಥಾಪನೆಯಿಂದ ವಿಸರ್ಜನೆಯವರೆಗೂ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಸ್ನೇಹಿತರೆ, ಈಗ ನಾನು ಐದು ಎಳೆಯ ದಾರವನ್ನು ತೆಗೆದುಕೊಂಡು ಐದು ಎಳೆಯ ದಾರಕ್ಕೆ ಅರಿಶಿನವನ್ನು ಹಚ್ಚಿದ್ದೀನಿ. ನಂತರ ಅರಿಶಿನದ ಕೊಂಬನ್ನು ತೆಗೆದುಕೊಂಡು ಅದಕ್ಕೆ ಮೂರು ಗಂಟುಗಳನ್ನಾಗಿ ಹಾಕ್ತಾ ಹಾಕ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಕೌಲು ಹೊಡೆದಿರೋ ಅಂಥ ಅರಿಶಿನದ ಕೊಂಬನ್ನು ತೆಗೆದುಕೊಂಡು ಅದಕ್ಕೆ ಮೂರು ಗಂಟೆಗಳನ್ನಾಗಿ ಮಾ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಮೂರು ಗಂಟೆಗಳಾಗಿ ಅರಿಶಿಣದ ಕೊಂಬನ್ನು ಕಟ್ಟಬೇಕು ಆ ದಾರದಿಂದ. ಸ್ನೇಹಿತರೆ, ನೋಡ್ತಿರ್ಬೋದು ನೀವು ನೀವಿಲ್ಲಿ ನಾನು ಮೂರು ಗಂಟೆಗಳನ್ನು ಹಾಕ್ತಿದ್ದೀನಿ. ಮೂರು ಗಂಟೆಗಳನ್ನು ಹಾಕಿದ್ರೆ ಮಾಂಗಲ್ಯ ಸಿದ್ಧ ಆಗುವಾಗುತ್ತೆ. ನೀವು ಚಿನ್ನದ್ದೇ ಮಾಂಗಲ್ಯವನ್ನು ವರಮಹಾಲಕ್ಷ್ಮಿ ವ್ರತಕ್ಕೆ ವರಮಹಾಲಕ್ಷ್ಮಿ ಕಳಸಕ್ಕೆ ಹಾಕಬೇಕು ಅಂತ ಏನಿಲ್ಲ. ಈ ರೀತಿ ಅರಿಶಿಣದ ಕೊಂಬಿನಿಂದ ಮಾಂಗಲ್ಯವನ್ನು ತಯಾರು ಮಾಡಿ ಅದನ್ನು ಕೂಡ ಮಾಂಗಲ್ಯ ರೂಪದಲ್ಲಿ ಕಟ್ಟಬಹುದು. ಇದು ತುಂಬಾ ಶ್ರೇಷ್ಠವಾದದ್ದು. ಈಗ ಮಾಂಗಲ್ಯ ರೆಡಿ ಆಯಿತು. ಇದಕ್ಕೆ ಅರಿಶಿನ ಕೋ ಅರಿಶಿನ ಮತ್ತು ಕುಂಕುಮವನ್ನು ಇಡಬೇಕು. ನೋಡಿ, ಈ ರೀತಿ ನಾವು ಯಾವ ರೀತಿ ನಮ್ಮ ಮಾಂಗಲ್ಯಕ್ಕೆ ನಾವು ಅರಿಶಿನ ಕುಂಬ ಅರಿಶಿನ ಮತ್ತು ಕುಂಕುಮವನ್ನು ಇಟ್ಕೊತೀವೋ ಅದೇ ರೀತಿಯಾಗಿ ಅರಿಶಿನ ಮತ್ತು ಕುಂಕುಮವನ್ನು ಮಾಂಗಲ್ಯಕ್ಕೆ ಇಟ್ಟಿದ್ದೀನಿ. ಇಟ್ಟು ಈ ಮಾಂಗಲ್ಯವನ್ನು ಒಂದು ವಿಳೆದೆಲೆ ಮೇಲಿಟ್ಟು ಅದಕ್ಕೆ ಪೂಜೆ ಮಾಡಬೇಕು. ಮೊದಲಿಗೆ ಒಂದು ಊದ್ಗಡ್ಡಿ ಊದ್ಗಡ್ಡಿ ಹಚ್ಕೊಂಡು ಊದ್ಗಡ್ಡಿಯಿಂದ ಮಾಂಗಲ್ಯಕ್ಕೆ ಪೂಜೆ ಮಾಡಿದ ನಂತರ ಕಳಸಕ್ಕೆ ಕಟ್ಟಬೇಕು. ನೋಡಿ, ಕಳಸವನ್ನು ಸ್ಥಾಪನೆ ಮಾಡಿದ ನಂತರ ಮಾಂಗಲ್ಯವನ್ನು ಕಟ್ಟಿ ನಂತರ ಮುಖವಾಡವನ್ನು ಇಟ್ಟು ಲಕ್ಷ್ಮೀ ದೇವಿಗೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಬೇಕು. ಈ ಮಾಂಗಲ್ಯವನ್ನು ಕಟ್ಟಬೇಕಾದ್ರೆ ಮೂರು ಗಂಟುಗಳನ್ನು ಹಾಕಬೇಕು ಕಳಸಕ್ಕೆ. ಮೂರು ಗಂಟುಗಳನ್ನು ಹಾಕಿ ಮಾಂಗಲ್ಯವನ್ನು ಕಟ್ಟಬೇಕು. ಹಾಗೆ ನೀವು ಪೂಜೆ ಮಾಡಿದ ನಂತರ ನೀವು ಯಾವ ದಿನ ಕಳಸ ವಿಸರ್ಜನೆ ಮಾಡ್ತೀರೋ ಆ ಕಳಸ ವಿಸರ್ಜನೆಯ ನಂತರ ಈ ಒಂದು ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು, ಅರಿಶಿಣದ ಕೊಂಬನ್ನು ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಆ ಮಣ್ಣಿ ಆ ಮಣ್ಣಿನ ಒಳಗೆ ಈ ಒಂದು ಮಾಂಗಲ್ಯವನ್ನು ಇಟ್ಟು ನಂತರ ಅದನ್ನು ಮಣ್ಣಲ್ಲಿ ಮುಚ್ಚಬೇಕು. ಯಾವುದೇ ಕಾರಣಕ್ಕೂ ತುಳಸಿ ಗಿಡದ ಬುಡಕ್ಕೆ ಹಾಗೆ ಹಾಕೋದಕ್ಕೆ ಹೋಗಬೇಡಿ. ಏನಾಗುತ್ತೆ ಅಂದರೆ ಹಾಗೆ ಹಾಕಿದ್ರೆ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ, ಅವರು ಅದನ್ನು ಅತ್ತ ಆ ಕಡೆ ಈ ಕಡೆ ಬಿಸಾಕೋ ಚಾನ್ಸಸ್ ಇರುತ್ತೆ, ಅವರು ಇವರು ತುಳಿಯೋ ಅಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಮಣ್ಣಿನಲ್ಲಿ ಮುಚ್ಚಿರಿ. ಯಾವುದೇ ಕಾರಣಕ್ಕೂ ಈ ಮಾಂಗಲ್ಯವನ್ನು ಎಲ್ಲೆಂದರಲ್ಲಿ ಬಿಸಾಡೋದಾಗಿರ್ಬೋದು ಅಥವಾ ಯಾವುದೋ ಒಂದು ಗಿಡದ ಬುಡಕ್ಕೆ ಹಾಕೋದಾಗಿರ್ಬೋದು, ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಆ ಮಣ್ಣಿನೊಳಗೆ ಹಾಕಿದ್ರೆ ಆಯ್ತು. ತುಳಸಿ ಗಿಡಕ್ಕೂ ಕಟ್ಟೋದಕ್ಕೆ ಹೋಗಬೇಡಿ. ಯಾಕಂದರೆ ನವೆಂಬರ್ ತಿಂಗಳಲ್ಲಿ ತುಳಸಿ ಹಬ್ಬವನ್ನು ಆಚರಣೆ ಮಾಡ್ತೀವಿ, ತುಳಸಿ ವಿವಾಹವನ್ನು ಮಾಡ್ತೀವಿ. ಆವಾಗ ನಾವು ತುಳಸಿ ಗಿಡಕ್ಕೆ ಅರಿಶಿಣದ ಕೊಂಬಿನಿಂದ ತಾಳಿಯನ್ನು ತಯಾರು ಮಾಡಿ ಅದಕ್ಕೆ ಕಟ್ತೀವಿ ನಾವು ತುಳಸಿ ಗಿಡಕ್ಕೆ. ಆದ್ದರಿಂದ ಇವಾಗ ನೀವು ಈ ಒಂದು ಮಾಂಗಲ್ಯವನ್ನು ತುಳಸಿ ಗಿಡದ ಕಟ್ಟೋಕ್ಕೆ ಹೋಗಬೇಡಿ. ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಆ ಮಣ್ಣಿಗೆ ಹಾಕಿ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಮುಚ್ಚಿ ಈ ರೀತಿಯಾಗಿ ವಿಸರ್ಜನೆಯ ನಂತರ ಮಾಂಗಲ್ಯವನ್ನು ಈ ರೀ ಈ ರೀತಿಯಾಗಿ ನೀವು ತುಳಸಿ ಗಿಡದ ಬುಡದಲ್ಲಿ ಮಣ್ಣನ್ನು ತೆಗೆದು ಮುಚ್ಚಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ವ್ರತಕ್ಕೆ ಕಳಸಕ್ಕೆ ಹಾಕಲು ಈ ಅರಿಶಿಣದ ಕೊಂಬಿನಿಂದ ಮಾಂಗಲ್ಯವನ್ನು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬೇಕು, ಎಷ್ಟು ಎಳೆಯ ದಾರವನ್ನು ತೆಗೆದುಕೊಳ್ಳಬೇಕು, ಹಾಗೆ ವಿಸರ್ಜನೆಯ ನಂತರ ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ಏನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka ಕೆಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.